ಎಲ್ಲರಿಗೂ ಶುಭೋದಯ, ಶುಭ ಸ್ವಾಗತ. ಜೀವನವೆಂಬ ಪುಸ್ತಕದ ಹೊಸ ಪುಟವೊಂದು ತೆರೆದಿದೆ. ಆದಿತ್ಯನು ಆಕಾಶದಲ್ಲಿ ಆಗಮಿಸಿ ಆಹ್ಲಾದವನ್ನು, ಆನಂದವನ್ನು ಅನುಗ್ರಹಿಸುತ್ತಿದ್ದಾನೆ. ಈ ನೂತನ ದಿನವನ್ನು ಸಂಗೀತದ ಸರಿಗಮಗಳೊಂದಿಗೆ ಆಹ್ವಾನಿಸೋಣ, ಆಸ್ವಾದಿಸೋಣ. ಅಲ್ಲಿ ಸುತ್ತಲೂ ಕತ್ತಲೆ, ನೋಟ ಬೀರಿದಷ್ಟು ಗಾಢಾಂಧಕಾರ. ಎಲ್ಲಿಯಾದರೂ ಬೆಳಕಿನ ಕಿರಣ ಕಾಣಿಸೀತೇನೋ ಎಂದು ಅವಳ ಹುಡುಕಾಟ. ಮನದ ಗರ್ಭದಲ್ಲಿ ಹುದುಗಿದ್ದ ಅವಳು ಹೊರಬರಲು ತವಕಿಸಿದಳು, ಚಡಪಡಿಸಿದಳು, ಭಗವಂತನನ್ನು ಪ್ರಾರ್ಥಿಸಿದಳು. ಆಗ ದೂರದಲ್ಲಿ ಕಂಡಿತೊಂದು ಬೆಳಕಿನ ಕೋಲು. ಅತ್ತ ಸರಿಯುತ್ತಲೇ ಅಗಾಧ ಬೆಳಕನ್ನು ಕಂಡು ನೆಮ್ಮದಿಯ ಉಸಿರು ಬಿಟ್ಟಳು. ಆ ಕತ್ತಲ ಗರ್ಭದಿಂದ ಹೊರಬಂದಳು. ಅವಳು ಅಳುತ್ತಿದ್ದರೆ ಅದೇ ಶ್ರುತಿಯಾಯಿತು. ಅವಳು ಕಿಲಕಿಲ ನಕ್ಕರದೆ ರಾಗವಾಯಿತು. ಅವಳ ಕೈಕಾಲು ಬಡಿತ ಲಯಬದ್ಧ ತಾಳವಾಯಿತು. ಅವಳ ಮುದ್ದು ಮೊಗವನ್ನು ಕಂಡ ಎಲ್ಲರಿಗೂ ಆನಂದವೋ ಆನಂದ. ಗೊತ್ತಾಯ್ತೆ ಅವಳು ಯಾರೆಂದು? ಅವಳೇ ಅವಳೇ ನಮ್ಮೆಲ್ಲರ ಸ್ವರಶ್ರೀ. ಶ್ರೀ ಗುರುರಾಜ್ ಸರ್ ಅವರ ಮನವೆಂಬ ಗರ್ಭದಲ್ಲಿ ಅಡಗಿದ್ದ ಈ ಕನಸಿನ ಕೂಸು ಕಣ್ಣು ಬಿಟ್ಟದ್ದು ಎರಡು ಸಾವಿರದ ಹದಿನೈದರ ನವೆಂಬರ್ ತಿಂಗಳಿನಲ್ಲಿ. ಇಂದಿಗೆ ನಮ್ಮ ಸ್ವರಶ್ರೀಗೆ ಹತ್ತರ ಹರೆಯ. ಈ ಹತ್ತು ವರ್ಷಗಳ ಇವಳ ಒಡನಾಟವನ್ನು ಸವಿದ ನಾವೆಲ್ಲ ಇಲ್ಲಿ ಅವಳ ಸಾಧನೆಯನ್ನು ಸಾಧನೆಯನ್ನು ಸಂಭ್ರಮಿಸಲು ನೆರೆದಿದ್ದೇವೆ. ಬನ್ನಿ, Swarashree Music Academy ಯ ದಶಮಾನೋತ್ಸವದ ಸಂಭ್ರಮದಲ್ಲಿ ಒಂದಾಗೋಣ, ಸ್ವರಶ್ರೀಯನ್ನು ಸಂಭ್ರಮಿಸೋಣ. ಸ್ವರ ಸಂಭ್ರಮ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದ ಪ್ರಾರಂಭವನ್ನು ವಿಘ್ನ ವಿನಾಶಕನಾದ ವಿನಾಯಕನನ್ನು ಪ್ರಾರ್ಥಿಸುತ್ತಾ ಪ್ರಾರಂಭ ಮಾಡೋಣ. ಪ್ರಾರ್ಥನೆ ಕುಮಾರಿ ಮುಗ್ಧ ಶರತ್. ವಿಘ್ನ ವಿನಾಶಕ ನಮೋ ನಮೋ. ರಚನೆ ಶ್ರೀ ಚಿದಂಬರ ಜೋಶಿ. ರಾಗ್ ಖಮಾಜ್, ತಾಳ ಭಜನ್. ಹಾರ್ಮೋನಿಯಂನಲ್ಲಿ ಕುಮಾರಿ ನಿಹಾರಿಕಾ ರಾವ್, ತಬಲಾದಲ್ಲಿ ಕುಮಾರ್ ಅನಿರುದ್ಧ್ ಗುರುರಾಜ್ ಜೋಶಿ, ತಾಳದಲ್ಲಿ ಕುಮಾರಿ ಸಾನ್ವಿ ಕುಲಕರ್ಣಿ ಹಾಗೂ ಕುಮಾರಿ ಸಹನಾ.
ಆ ಆ ವಿಘ್ನ ವಿನಾಶಕ ಪಾರ್ವತಿ ಪುತ್ರ, ವಿಘ್ನ ವಿನಾಶಕ ಪಾರ್ವತಿ ಪುತ್ರ, ವಂದಿಪೆ ನಿನಗೆ ನಮೋ ನಮೋ, ವಂದಿಪೆ ನಿನಗೆ ನಮೋ ನಮೋ. ವಿಘ್ನ ವಿನಾಶಕ ಮೋದಕ ಪ್ರಿಯನೇ ಗಣಗಣಪತಿಯೇ, ಮೋದಕ ಪ್ರಿಯನೇ ಗಣಗಣಪತಿಯೇ, ವಂದಿಪೆ ನಿನಗೆ ನಮೋ ನಮೋ, ವಂದಿಪೆ ನಿನಗೆ ನಮೋ ನಮೋ. ವಿಘ್ನ ವಿನಾಶಕ ಪಾರ್ವತಿ ಪುತ್ರ, ವಿಘ್ನ ವಿನಾಶಕ ಪಾರ್ವತಿ ಪುತ್ರ, ವಂದಿಪೆ ನಿನಗೆ ನಮೋ ನಮೋ, ವಂದಿಪೆ ನಿನಗೆ ನಮೋ ನಮೋ. ಪಾಲಕರಲ್ಲೇ ವಿಶ್ವವ ಕಂಡ, ಬಾಲಕರಲ್ಲೇ ವಿಶ್ವವ ಕಂಡ, ಗೌರಿ ನಂದನ ನಮೋ ನಮೋ, ಗೌರಿ ನಂದನ ನಮೋ ನಮೋ. ಪ್ರಥಮ ಪೂಜಿತ ಏಕದಂತ, ಪ್ರಥಮ ಪೂಜಿತ ಏಕದಂತ, ವಿಘ್ನ ವಿನಾಶಕ ನಮೋ ನಮೋ, ವಿಘ್ನ ವಿನಾಶಕ ನಮೋ ನಮೋ. ವಿಘ್ನ ವಿನಾಶಕ ಪಾರ್ವತಿ ಪುತ್ರ, ವಿಘ್ನ ವಿನಾಶಕ ಪಾರ್ವತಿ ಪುತ್ರ, ವಂದಿಪೆ ನಿನಗೆ ನಮೋ ನಮೋ, ವಂದಿಪೆ ನಿನಗೆ ನಮೋ ನಮೋ. ವ್ಯಾಸ ಮಹರ್ಷಿಯು ಪೇಳಿದ ಭಾರತ, ವ್ಯಾಸ ಮಹರ್ಷಿಯು ಪೇಳಿದ ಭಾರತ, ಬರೆದ ಗಜಮುಖ ನಮೋ ನಮೋ, ಬರೆದ ಗಜಮುಖ ನಮೋ ನಮೋ.
ವಿದ್ಯೆ ಬುದ್ಧಿಗಳ ಕೊಡುವ ವಿನಾಯಕ, ವಿದ್ಯೆ ಬುದ್ಧಿಗಳ ಕೊಡುವ ವಿನಾಯಕ, ಗೋವಿಂದನಿಗೆ ನಮೋ ನಮೋ, ಗೋವಿಂದನಿಗೆ ನಮೋ ನಮೋ. ವಿಘ್ನ ವಿನಾಶಕ ಪಾರ್ವತಿ ಪುತ್ರ, ವಿಘ್ನ ವಿನಾಶಕ ಪಾರ್ವತಿ ಪುತ್ರ, ವಂದಿಪೆ ನಿನಗೆ ನಮೋ ನಮೋ, ವಂದಿಪೆ ನಿನಗೆ ನಮೋ ನಮೋ. ವಿಘ್ನಾಶಕ ವಿಘ್ನ ವಿನಾಶಕ ವಿಘ್ನ ವಿನಾಶಕ ಪಾರ್ವತಿ ಪುತ್ರ, ವಂದಿಪೆ ನಿನಗೆ ನಮೋ ನಮೋ.